ಉಳುಕಲ್ಲಿಗೆ ಬ್ರಹ್ಮಾಂಡವಾದ ಮೂಲಿಕೆ ಇದು. ಮೂಲವ್ಯಾಧಿನ ನಾಶ ಮಾಡುವ ಒಂದು ಶಕ್ತಿ, ಅನೆಮಿಯಾ ಬರಲ್ಲ. ಇದರಿಂದ ಜಾಂಡಿಸ್ ಕೂಡ ಹತ್ರಕ್ಕೆ ಬರೋಕ್ಕೆ ಚಾನ್ಸ್ ಇಲ್ಲ.
ಹೀಗೆಯೇ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕಸಬಾ ಹೋಬಳಿ ಮಾರಂಡಹಳ್ಳಿಯಲ್ಲಿ ಒಬ್ಬರು ಪಾರಂಪರಿಕ ವೈದ್ಯರಿದ್ದಾರೆ. ಇವರು ಹಲವಾರು ವರ್ಷಗಳಿಂದ ಈ ಪಾರಂಪರಿಕ ವೈದ್ಯ ಹಾಗೂ ಚಿಕಿತ್ಸಾ ಪದ್ಧತಿಗಳನ್ನು ಅಳವಡಿಸಿಕೊಂಡು ತಮ್ಮ ಮನೆಯ ಹತ್ತಿರ ಬರುವವರಿಗೆ ಅನೇಕ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಲೇ ಬಂದಿದ್ದಾರಂತೆ. ಇವರ ಮನೆಯ ಸುತ್ತಲೂ ಸಹ ಬೆಟ್ಟ ಗುಡ್ಡಗಳಿಂದ ಆವರಿಸಿದ್ದು ಇವರಿಗೆ ಗಿಡ ಮೂಲಿಕೆಗಳಿಗೆ ಯಾವುದೇ ತೊಂದರೆ ಇಲ್ಲವಂತೆ. ಇವರು ತಮ್ಮ ಔಷಧಿಗಳಿಗೆ ಬೇಕಾದ ಗಿಡಮೂಲಿಕೆಗಳನ್ನು ಈ ಬೆಟ್ಟ ಗುಡ್ಡಗಳಿಂದಲೇ ಆರಿಸಿ ತರುತ್ತಾರಂತೆ. ಇನ್ನು ಇವರು ಗಿಡಮೂಲಿಕೆಗಳಿಗೆ ಇದೇ ಬೆಟ್ಟವನ್ನು ಅವಲಂಬಿಸಿದ್ದಾರೆ. ಇವರು ಮನೆಯ ಸುತ್ತಮುತ್ತಲೂ ಸಹ ಅನೇಕ ಗಿಡಮೂಲಿಕೆ ಗಿಡಗಳನ್ನು ಬೆಳೆಸಿದ್ದಾರೆ ಹಾಗೂ ಇವರಿಗೆ ಈ ಗಿಡಮೂಲಿಕೆಗಳ ಬಗ್ಗೆ ಅಪಾರ ಜ್ಞಾನವನ್ನು ಕೂಡ ಹೊಂದಿದ್ದಾರೆ. ಇವರು ಈ ಪಾರಂಪರಿಕ ವೈದ್ಯ ಪದ್ಧತಿಯನ್ನು ಹಲವಾರು ವರ್ಷಗಳಿಂದ ಮಾಡಿಕೊಂಡು ಬಂದಿದ್ದಾರಂತೆ. ಇವರು ಮುಖ್ಯವಾಗಿ ಥೈರಾಯ್ಡ್, ಡಯಾಬಿಟಿಸ್, ಮೂಲವ್ಯಾಧಿ, ಅಜೀರ್ಣ, ಕ್ಯಾನ್ಸರ್, ರಕ್ತದೊತ್ತಡ, ಮೈಗ್ರೇನ್, ತಲೆನೋವು, ಹೃದಯ ವ್ಯಾಧಿಗಳು, ಮಲಬದ್ಧತೆ, ಹೊಟ್ಟೆನೋವು, ಅಲ್ಸರ್, ನೆಗಡಿ, ರಕ್ತಹೀನತೆ, ಲಕ್ವಾ, ನಿಶಕ್ತಿ, ಗರ್ಭಕೋಶದ ತೊಂದರೆ, ಮೂಳೆ ಸಮಸ್ಯೆ, ಮಾನಸಿಕ ಒತ್ತಡ, ಋತು ಸಮಸ್ಯೆ, ಮೂತ್ರಪಿಂಡ ವ್ಯಾಧಿ, ಕಿಡ್ನಿ ಸ್ಟೋನ್ ಹಾಗೂ ಮಹಿಳೆಯರಿಗೆ ಸಂಬಂಧಿಸಿದಂತೆ ಅನೇಕ ಕಾಯಿಲೆಗಳಿಗೆ ಹಾಗೂ ಮುಖ್ಯವಾಗಿ ಗ್ಯಾಸ್ಟ್ರಿಕ್ಗೆ ಇವರು ಚಿಕಿತ್ಸೆಯನ್ನು ಹಾಗೂ ಪಾರಂಪರಿಕ ಔಷಧಿಗಳನ್ನು ಕೊಡುತ್ತಾರಂತೆ. ಪ್ರತಿದಿನ ಇವರನ್ನು ಹುಡುಕಿಕೊಂಡು ಅನೇಕರು ಇಲ್ಲಿಗೆ ಬರುತ್ತಾರೆ ಹಾಗೂ ಇವರಿಗೆ ಗಿಡಮೂಲಿಕೆಗಳಿಂದಲೇ ತಯಾರಿಸಿದಂಥ ಔಷಧಿಗಳನ್ನು ಕೊಟ್ಟು ಇವರನ್ನು ಗುಣ ಮಾಡುತ್ತಾರಂತೆ. ಹೀಗೆ ಇಲ್ಲಿ ಇವರ ಬಗ್ಗೆ ಅಭಿಪ್ರಾಯವನ್ನು ತಿಳಿಸಲು ಅನೇಕರು ಬಂದಿದ್ದರು.
ಸರ್, ನಮ್ಮ ಹೆಸ್ರು ಲೀಲಾ. ನಾನು ವಾಮಿಟ್ ಆಗ್ತಾಯಿತ್ತು, ತೇಪೆಗಳೆಲ್ಲ ಬರ್ತಾಯಿತ್ತು, ಅದು ನನ್ಗೆ ವಾಸಿ ಆಯಿತು. ಬೇರೆಯವ್ರಿಗೆ ಹೇಳ್ದೆ, ಅವರು ತೋರಿಸ್ಕೊಂಡಿದ್ರು ಒಂದು ನಾಲ್ಕೈದು ಜನ, ಅವ್ರಿಗೂ ವಾಸಿ ಆಗಿದೆ. ಮತ್ತು ಎಲ್ಲದಕ್ಕೂ ಕಾಯಿಲೆಗಳಿಗೂ ಊಟ ತಿನ್ನೋದಕ್ಕೆ TB ಕಾಯಿಲೆಗೆ ಎಲ್ಲ ಕೊಡ್ತಾಯಿದ್ದಾರೆ ಔಷಧಿ ಆಗಲಿ ಒಳ್ಳೆಯದಾಗ್ತಾಯಿದೆ ಎಲ್ಲರಿಗೂ. ಮತ್ತು ಎಲ್ಲ ಕಾಯಿಲೆಗಳಿಗೂ ನೋಡ್ತಾರೆ. ಕ್ಯಾನ್ಸರ್ ಇರಲಿ, TB ಕಾಯಿಲೆ ಇರಲಿ, ಕಾಲು ನೋವಿರಲಿ, ಬೆನ್ನು ನೋವಿರಲಿ, ಎಲ್ಲ ನೋಡ್ತಾರೆ.
ನಮಸ್ಕಾರ, ನಾನು ನವೀನ್ ಕುಮಾರ್ ಅಂತ. ನಮ್ಮದು ಮುಳಬಾಗಲ್ಲು. ಇಲ್ಲಿ MC ರೋಡಲ್ಲಿ ಅರುಣ್ ಕುಮಾರ್ ಅಂತ ಆಯುರ್ವೇದಿಕ್ ಡಾಕ್ಟರ್ ಇದ್ದಾರೆ. ಸೊ ನನಗೆ ತುಂಬ ವರ್ಷಗಳಿಂದ ಥ್ರೋಟ್ ಇರಿಟೇಷನ್ ಎಲ್ಲ ಇತ್ತು. ಸೊ ಅದು ಎಲ್ಲಿ ಡಾಕ್ಟ್ರು ENT ಎಲ್ಲ ಹತ್ರ ತೋರಿಸಿ ನನಗೆ ವಾಸಿ ಆಗಲಿಲ್ಲ. ನನಗೆ ಈ ಮೆಣಸಿನ್ಕಾಯಿ ಬೀಜ ತಿಂದರೆ ನನಗೆ ಥ್ರೋಟ್ ಇರಿಟೇಷನು, ಫೀವರು ಬಂತು. ಒಂದು ವಾರ 15 ದಿವಸ ಹಂಗೆ ಇರ್ತಾಯಿತ್ತು. ಸೊ ಇವ್ರ ಹತ್ರ ಬಂದು ನಾನು ಮೆಡಿಸನ್ ತೊಗೊಂಡಿದ್ದೀನಿ. ಇವಾಗ ಏನೂ ನನಗೆ ಕಾಣಿಸ್ತಾ ಇಲ್ಲ.
ಥ್ರೋಟ್ ಇರಿಟೇಷನು ಏನೂ ಬರೋದಿಲ್ಲ. ಅವ್ರು ಕೊಟ್ಟಿರೋ ಮೆಡಿಸನ್ ನಾನು ಯೂಸ್ ಮಾಡಿದ್ದೀನಿ. ಇವಾಗ ಸದ್ಯಕ್ಕೆ ನಿಲ್ಲಿಸಿದ್ದೀನಿ, ಏನೂ ಇಲ್ಲ. ಇವಾಗ 2 ತಿಂಗಳಾಯ್ತು ನಾನು ನಿಲ್ಲಿಸಿ, ಒಂದು 2 ಮಂತ್ಸ್ ತೊಗೊಂಡಿದ್ದೀನಿ. ಸೊ ಏನೂ ಪ್ರಾಬ್ಲಮ್ ಇಲ್ಲ ಸರ್ ನನಗೆ.
ಸರ್, ನನ್ನ ಹೆಸರು ಮಂಜುನಾಥ್ ಅಂತ. ಇಲ್ಲಿ ಮುಳಬಾಗಿಲಲ್ಲಿ MC road Prasanna complex ಅಂತ ಅರುಣ್ ಕುಮಾರ್ ಅವರು ಡಾಕ್ಟ್ರು ಆಯುರ್ವೇದಿಕ್ಕು. ನಾನು ಪ್ರಸನ್ನ ಎಲೆಕ್ಟ್ರಿಕಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮಮ್ಮನಿಗೆ ಶುಗರ್ ಇತ್ತು. ನಾವು ಬೆಂಗಳೂರು ಹಾಸ್ಪಿಟ್ಲ್ಗೆ ಹೋಗಿದ್ವಿ ಕಣ್ಣು ಚೆಕಪ್ ಅಂತ. ಶುಗರ್ ಅಂತ ಅಲ್ಲಿ ರಿಟರ್ನ್ ಮಾಡಿದ್ರು. ಮತ್ತು ಇಲ್ಲಿ ಆಯುರ್ವೇದಿಕ್ ಹತ್ರ 3 ತಿಂಗಳು ಮೆಡಿಸಿನ್ ತೊಗೊಂಡು ಆಮೇಲೆ ಬ್ಲಡ್ ಚೆಕಪ್ ಮಾಡಿದ್ರೆ ಶುಗರು ನಾರ್ಮಲ್ ಬಂದಿತ್ತು. ಆಮೇಲೆ ಕಣ್ಣು ಆಪ್ರೇಷನ್ ಆಯಿತು, ಇವಾಗ ನಾರ್ಮಲಾಗಿ ಆರಾಮಾಗಿದ್ದಾರೆ. ನನಗೂ ಸ್ವಲ್ಪ ಮೊಣ್ಕಾಲು ನೋವು ಈ ಥರ ಇತ್ತು, ನಾನು ಆಯುರ್ವೇದಿಕ್ ತೊಗೊಂಡಿದ್ದೀನಿ. ಅದರಿಂದ ನನಗೂ ಸ್ವಲ್ಪ ವಾಸಿಯಾಗಿದೆ. ಬೇರೆಯವ್ರಿಗೂ ನಮ್ಮ ರಿಲೇಟಿವ್ ಇಬ್ಬರು ಮೂವರು ತೊಗೊಂಡಿದ್ದೀನಿ, ಅವ್ರಿಗೂ ಸ್ವಲ್ಪ ವಾಸಿಯಾಗಿದೆ, ಎಲ್ಲ ಕ್ಲಿಯರ್ ಇದೆ. ಡಾಕ್ಟ್ರ್ ಪರವಾಗಿಲ್ಲ, ಚೆನ್ನಾಗಿ ನೋಡ್ತಾರೆ, ನಾರ್ಮಲ್ ರೇಟು ಚೆನ್ನಾಗಿದೆ ಸರ್.
ಈ ಪಾರಂಪರಿಕ ನಾಟಿ ವೈದ್ಯರ ಬಗ್ಗೆ ಅನೇಕರು ಅನೇಕ ರೀತಿಯ ಉದಾಹರಣೆಗಳನ್ನು ನೀಡಿದ್ದಾರೆ. ಇಲ್ಲಿಗೆ ಬಂದು ಚಿಕಿತ್ಸೆ ಪಡೆದು ಗುಣಮುಖರಾದವರು ಕೂಡ ಇವರ ಬಗ್ಗೆ ತಿಳಿಸಿದ್ದಾರೆ. ಇವರು ಅತ್ಯಂತ ವಿಶಿಷ್ಟವಾದ ಚಿಕಿತ್ಸಾ ವಿಧಾನಗಳು ಹಾಗೂ ಗಿಡಮೂಲಿಕೆಗಳಿಂದ ಔಷಧಿಗಳನ್ನು ನೀಡಿ ಕಾಯಿಲೆಗಳನ್ನು ಗುಣ ಮಾಡುತ್ತಾರಂತೆ. ಈ ಮುಳಬಾಗಿಲಿನಲ್ಲಿರುವ ಈ ನಾಟಿ ವೈದ್ಯರ ಬಗ್ಗೆ ಇಂದು ಚಿಕಿತ್ಸೆ ಪಡೆದು ಗುಣಮುಖರಾದವರನ್ನು ಮಾತನಾಡಿಸಿದಾಗ ಈ ಖ್ಯಾತ ನಾಟಿ ವೈದ್ಯರು ಯಾವ ರೀತಿ ಚಿಕಿತ್ಸೆಯನ್ನು ನೀಡುತ್ತಾರೆ ಎಂಬುದು ಕೂಡ ತಿಳಿಯಿತು. ಇನ್ನು ಇಲ್ಲಿಯವರೆಗೂ ನಾವು ಹಾಗೂ ಚಿಕಿತ್ಸೆ ಪಡೆದವರು ಹೇಳಿಕೊಂಡು ಬರುತ್ತಿರುವ ಈ ಪಾರಂಪರಿಕ ನಾಟಿ ವೈದ್ಯರು ಯಾರು ಗೊತ್ತಾ? ಇವರೇ ನೋಡಿ, ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕಸಬಾ ಹೋಬಳಿ ಮಾರಂಡಹಳ್ಳಿಯಲ್ಲಿನ ವೈದ್ಯರಾದ ಅರುಣ್ ಕುಮಾರ್ ಆಚಾರ್ಯ ಅವರು.
ನಮಸ್ತೆ, ನಮ್ಮ ಹೆಸರು ಅರುಣ್ ಕುಮಾರ್ ಅಂತ, ಮಾರಂಡಹಳ್ಳಿ ಗ್ರಾಮ, ಕಸಬಾ ಹೋಬಳಿ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ, Karnataka. ನಾನು ತಮಗೆ ಕೆಲವು ಗಿಡಮೂಲಿಕೆಗಳ ಬಗ್ಗೆ ತಿಳುವಳಿಕೆಯನ್ನು ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಈ ಗಿಡಮೂಲಿಕೆಗಳ ಬಗ್ಗೆ ಏನಪ್ಪ ತಿಳ್ಕೊಬೇಕು ಅಂದರೆ, ಪ್ರತಿಯೊಂದೂ ಪ್ರಕೃತಿಯಲ್ಲಿ ನಮಗೆ ಸಿಗ್ತಾರೋ ಒಂದು ವರದಾನ. ಅದ್ರ ಬಗ್ಗೆ ತಾವು ದಯವಿಟ್ಟು ಇದನ್ನು ಗಮನಿಸ್ಕೊಳ್ಳಿ. ಒಂದೊಂದು ಗಿಡಮೂಲಿಕೆಗಳು ತಮ್ಮ ಎಲ್ಲಾದರೂ ತಾವು ಹೋದಾಗ, ಟೂರಿಸಮ್ ಹೋದಾಗ, ಇಲ್ಲ ಮನೆಯಲ್ಲಿ ಇದರ ಗಿಡಮೂಲಿಕೆಗಳನ್ನ ತಾವು ಕಾಣಿಸಿದಾಗ ಇದರ ಸದ್ಬಳಕೆಯನ್ನು ತಾವು ಮಾಡ್ಕೋಬೇಕು ಅಂತ ಒಂದೇ ಒಂದು ಕಾರಣದಿಂದ ನಿಮ್ಮ ಗಮನಕ್ಕೆ ಇದನ್ನು ತಿಳಿಪಡಿಸ್ತಾ ಇದ್ದೀನಿ. ಸಿಂಪಲಾಗಿ ಹೇಳಬೇಕು ಅಂದರೆ, ಈಗ ನಮ್ಮ ಪಕ್ಕದಲ್ಲಿರುವ ಒಂದು ಎಲೆ, ಇದು ಆಲ್ಮರದ ಗಿಡ ಅಂತೀವಿ. ಆಲ್ಮರದ ಗಿಡದ ಪ್ರಯೋಜನ ಏನಪ್ಪ ಅಂದರೆ, ಉಳ್ಕಲ್ಲು ಯಾರಿಗೇ ಇರಲಿ, ಇದನ್ನು ಹಳೆಯ ಕಾಲದ ಪದ್ಧತಿಲಿ ಒಂದು 2 ಎಲೆ ಅಥವಾ 3 ಎಲೆಯನ್ನು ತೊಗೊಂಡು ಮಡಚಿಬಿಟ್ಟು ಒಂದು ಈ ಥರ ಫೋಲ್ಡ್ ಮಾಡಿ 5 ನಿಮಿಷ ಬಾಯಲ್ಲಿ ಅಗಿದು ಚೆನ್ನಾಗಿ ನುಣ್ಣಗಾಗೋದು, ನುಂಗಬಾರ್ದು, ಉಗಿಬಾರ್ದು. 5 ನಿಮಿಷ ಬಾಯಲ್ಲಿ ಇಟ್ಕೊಳ್ಳಿ. ತುಂಬ ನಿಮಗೆ ಒಂದು 20 ಮೆಣಸಿನ್ಕಾಯಿ ತಿಂದದಷ್ಟು ಖಾರ ಆಗುತ್ತೆ. ಆದರೂ ಕೂಡ ತಡ್ಕೋಬೇಕು. ಎಷ್ಟೊತ್ತು ತಡ್ಕೋತೀರೋ ಅಷ್ಟೊತ್ತು ತಡ್ಕೊಳ್ಳಿ. ಆಮೇಲೆ ಒಂದು ಕಡೆ ಸಿಮೆಂಟ್ ನೆಲದಲ್ಲೋ ಒಂದು ಪ್ಲಾಸ್ಟಿಕ್ ಪೇಪರಲ್ಲೋ ಉಗಿದು ನೋಡಿ, ಹುಳುಗಳೆಲ್ಲ ಬಂದು ಕೆಳಗಡೆ ಬಿದ್ದೋಗಿರುತ್ತೆ. ಉಳುಕಲ್ಲಿಗೆ ಬ್ರಹ್ಮಾಂಡವಾದ ಒಂದು ಮೂಲಿಕೆ ಇದು. ಹಳೆಯ ಕಾಲದ ಪದ್ಧತಿಲಿ ಇದನ್ನೇ ಉಪಯೋಗಿಸ್ತಾಯಿದ್ರು. ನಾವು ಸ್ವತಃ ಇದೇ ಕೊಡ್ತೀವಿ. ಉಳುಕಲ್ ಸಮಸ್ಯೆ ಇರೋರು ಇದನ್ನು ನೋಡ್ಕೊಳ್ಳಿ. ಈ ಗಿಡನ್ನೂ ಬೇಕಾದರೆ ನೋಡ್ಕೊಳ್ಳಿ. ಎಲೆ ಕಿತ್ತಿದ್ರೆ ಹಾಲು ಚೆನ್ನಾಗಿ ಬರುತ್ತೆ. ಈ ಹಾಲು ಇದರಿಂದ ಉಪಯೋಗ ಏನಪ್ಪ ಅಂದರೆ, ಇನ್ನೂ ಒಂದು ಉಪಯೋಗ ಇದೆ. ಇದರಿಂದ ಕಾಯಿ ಈ ಥರ ಜಮಟೆಯಾಗಿ ಬರುತ್ತೆ. ಈ ಜಮಟೆಯಿಂದ ಬರೋದು ಎಳೆ ಮಕ್ಕಳಿಗೆ ಪದೇ ಪದೇ ಜ್ವರ ಆ ಥರ ಏನಾದ್ರು ಸಮಸ್ಯೆ ಕಾಣಿಸ್ತಾ ಇದ್ದರೆ 11 ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ಒಂದು ಬಾಳೆಹಣ್ಣು, ಉದ್ದು ಬಾಳೆಹಣ್ಣು ತೊಗೊಳ್ಳಿ. ಅದನ್ನು ಎಡ್ಜಲ್ಲಿ ಮುರಿದುಬಿಟ್ಟು ಒಂದು ಪೆನ್ನಿಂದ ತೂತು ಮಾಡಿ ಎಷ್ಟು ವರ್ಷ ಆಗಿರುತ್ತೋ ಅಷ್ಟು ಹನಿಗಳನ್ನ ಅದರಲ್ಲಿ ಹಾಲು ಬಿಡಿ. ಮತ್ತು ಆ ಬಾಳೆಹಣ್ಣು ಆ ಮಗುಗೆ ತಿನ್ಸಕ್ಕೆ ಕೊಡಿ, ಏನೂ ತೊಂದರೆ ಇಲ್ಲ. ಎಷ್ಟು ಹನಿಗಳು ಹಾಕಿರ್ತಾರೋ ಅಷ್ಟು ವರ್ಷದ ತನಕ ಅವರಿಗೆ ಆ್ಯಂಟಿಬಯೋಟಿಕ್ ಆಗಲಿ ಇನ್ನೊಂದಾಗಲಿ ಎಲ್ಲನೂ ಲೋಡ್ ಆಗುತ್ತೆ. ದಯವಿಟ್ಟು ಇದ್ರ ಉಪಯೋಗವನ್ನು ಪಡ್ಕೊಳ್ಳಿ. ಇದು ರೆಡ್ಡಿವಾರ ನಾನ್ ಬಾಲ್ ಸೊಪ್ಪು ಅಂತೀವಿ. ಪುಲ್ಪುರಿಗಳು ಅಂತ ಇಲ್ಲಿ ಟ್ಯಾಕ್ಸೇಷನ್ ಒಂದೊಂದು ಗುಳ್ಳೆಗಳಾಗುತ್ತೆ. ಕತ್ತತ್ರ ಆಗ್ಬೋದು, ಕೈಗಳ ಹತ್ರ ಆಗ್ಬೋದು, ಎಲ್ಲೇ ಆಗ್ಬೋದು. ಇದರ ಹಾಲನ್ನು ಇದರಿಂದ ಈ ಗಿಡನ ಕಿತ್ತಿದಾಗ ಹಾಲು ಬರುತ್ತೆ. ಆ ಹಾಲನ್ನು ಆ ಪುಳ್ಳಿ ಮೇಲೆ ಇಟ್ಟರೆ ಪುಲ್ಪುರಿಗಳು ಕರೆಕ್ಟಾಗಿ 6 ದಿವಸದಲ್ಲಿ ಉದುರೋಗುತ್ತೆ. ಇದನ್ನು ತಾವು ಎಲ್ಲಾದರೂ ಕಾಣಿಸಿದಾಗ ಇದ್ರ ಉಪಯೋಗವನ್ನು ಪಡ್ಕೊಳ್ಳಿ. ಕೋಲು ತಗಸೆ ಗಿಡ ಅಂತೀವಿ. ಇದ್ರ ಬಳಕೆ ಏನಪ್ಪ ಅಂದರೆ, ಎಳ್ಳೆಣ್ಣೆಯಲ್ಲಿ ಈ ಸೊಪ್ಪನ್ನ ಒಂದು ಇಡಿ ಹಾಕಿ, 1 ಲೀಟ್ರಿಗೆ ಒಂದು ಇಡಿ ಅಲ್ದಿದ್ರೆ 2 ಇಡಿ ಹಾಕಿ ಈ ಸೊಪ್ಪನ್ನು ಮಾತ್ರ ಕುದಿಸ್ಕೊಂಡು ಆ ಎಣ್ಣೆ ತಣ್ಣಗಾದ ಮೇಲೆ ತಾವು ಸ್ವಲ್ಪ ಅರಶಿನ, ಒಂಚೂರು ಗಡ್ಡೆ ಕರ್ಪೂರ ಇಷ್ಟನ್ನು ಮಿಶ್ರಣ ಮಾಡಿಕೊಂಡು ಆ ಎಣ್ಣೆನ ಹಂಗೆ ಇಟ್ಕೊಂಡು ನೋವಿನ ಎಣ್ಣೆ ಥರ ತಾವು ಯೂಸ್ ಮಾಡ್ಬೋದು. ಅದೊಂದು ಉಪಯುಕ್ತ. ಇದೇ ಸೊಪ್ಪನ್ನ ಇದು ತಾಟಿ ಬೆಲ್ಲ ಅಂತ ಬರುತ್ತೆ. ಆ ತಾಟಿ ಬೆಲ್ಲ ಒಂಚೂರು ತಕ್ಕ ಮಟ್ಟಿಗೆ ಈ ಸೊಪ್ಪನ್ನ ಒಂದು ಇಡೀನ ಎರಡನ್ನೂ ನೋಡಿಕೊಂಡು ಈ ಸೊಪ್ಪು ಆ ಬೆಲ್ಲನ ಎರಡನ್ನೂ ಚೆನ್ನಾಗಿ ಜಜ್ಜಿ ಒಂದು ಗೋಲಿ ಗಾತ್ರ, ಸಣ್ಣ ಗೋಲಿ ಗಾತ್ರ ಬೆಳಗ್ಗೆ ಸಾಯಂಕಾಲ ತಗೋತಾ ಇದ್ದರೆ ಮೂಲವ್ಯಾಧಿನ ನಿರ್ನಾಮವಾಗಿ ನಾಶ ಮಾಡುವ ಒಂದು ಶಕ್ತಿ ಈ ಗಿಡದಲ್ಲಿ ಸಾಧ್ಯತೆ ಇದೆ. ಇದು ಒಂದು ಗಿಡ, ಇದು ನೆಲನೆಲ್ಲಿ ಅಂತ ಹೇಳ್ತೀವಿ. ಹೆಣ್ಮಕ್ಳಿಗೆ ಅನೇಮಿಯ ಬಗ್ಗೆ ನಾನು ಕೆಲವು ಸಂದರ್ಶನಗಳಲ್ಲಿ ಹೇಳಿದ್ದೆ. ಅನೇಮಿಯ ಬರದೇ ಇರೋಕ್ಕೂ ಇದು ಮೂಲ ತಾಯಿ ಅನ್ಕೋಬೋದು. ಇದನ್ನು ತಾವು ವಾರಕ್ಕೆ 2 ದಿವಸ ನಾಟಿ ಹಸುವಿನ ಮಜ್ಜಿಗೆಯಲ್ಲಿ ಇದನ್ನು ಒಂದು ಅಷ್ಟು ಗಾತ್ರ ಮುದ್ದೆ ಮಾಡಿ ತಾವು ಬಾಯಲ್ಲಿ ಬೆಳಗ್ಗೆ ಸಾಯಂಕಾಲ 2 ಹೊತ್ತು ತೊಗೊಂಡು ವಾರಕ್ಕೆ 2 ದಿವಸ ಬಳಸ್ಕೊಳ್ಳಿ, ಅನೇಮಿಯ ಬರಲ್ಲ. ಎರಡನೇದೇನು ಅಂದರೆ ಇದರಿಂದ ಇಂಗ್ರೀಡಿಯೆಂಟ್ಸು ನೋಡಿ, ಈ ಕಡೆ ನೆಲ್ಲಿಕಾಯಿ ಥರ ಒಂದು ಸಣ್ಣ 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 ಸಣ್ಣದಾಗಿ ಬಿಟ್ಟಿರುತ್ತೆ. ಈ ನೆಲ್ಲಿಕಾಯಿಯನ್ನು ತಾವು ಗಮನಿಸ್ಬೋದು. ಈ ಗಿಡವನ್ನು ಯಾರು ಬೇಕಾದರೂ ಪತ್ತೆ ಹಚ್ಬೋದು. ಎಲ್ಲಾದರೂ ನೀವು ಕಾಣಿಸ್ದಾಗ ಇದನ್ನು ಶೇಖರಿಸಿಟ್ಕೊಂಡು ಒಣಗಿಸಿ ಕೂಡ ಇದನ್ನು ಪೌಡ್ರ್ ಕೂಡ ಸಹ ಬಳಸ್ಬೋದು. ಇದರಿಂದ ಜಾಂಡಿಸ್ ಕೂಡ ತಮಗೆ ಹತ್ರಕ್ಕೆ ಬರೋಕ್ಕೆ ಚಾನ್ಸ್ ಇಲ್ಲ. ಎಲ್ಲಿ ಬೇಕಾದರೂ ಸಿಗುತ್ತೆ, ಫ್ರೀ ಆಫ್ ಕಾಸ್ಟು ಯೂಸ್ ಮಾಡಿ.
ಸರ್, ಇದು ಮೂತ್ರಪಿಂಡ ಇನ್ಫೆಕ್ಷನ್ ಆಗಿದೆ, ನಮಗೆ ತೊಂದರೆ ಆಗಿದೆ, ಹುಣ್ಣಾಗಿದೆ ಅಂತ ಈಗ ಹಾಸ್ಪಿಟ್ಲಲ್ಲಿ ಹೇಳ್ತಾರೆ. ಇದರ ಹೆಸರು ಪುನರ್ನವ ಅಂತ. ಇದರ ಬೇರು ಬಂದು ಕಣ್ಣಿಗೆ ಔಷಧಿ ಹಾಕ್ಕೋಬೋದು. ಕಣ್ಣಿನ ಪೊರೆ ಬಂದಿದ್ದರೆ ಇದ್ರ ಬೇರನ್ನು ಲಿಂಬೆಹಣ್ಣಿನ ರಸದಲ್ಲಿ ಒಂಚೂರು ತೇದ್ಬಿಟ್ಟು ಆ ಗಂಧನ ಕಣ್ಣಿಗೆ ಇಟ್ಕೊಂಡ್ರೆ ಕಣ್ಣಿನ ಪೊರೆ ಹೋಗುತ್ತೆ. ಇದರ ಸೇವನೆ ಹಸಿದು ಎಲ್ಲಾದರೂ ಸಿಕ್ಕಿದ್ರೆ ಬಿಳಿ ಪುನರ್ನವ ಅಂತ ಕೇಳಿ ಯಾರಾದರೂ ಗೊತ್ತಿರೋರು ಇದ್ದರೆ 100% ತಿಳಿಸ್ಕೊಡ್ತಾರೆ. ಕಿಡ್ನಿ ಸಮಸ್ಯೆ ಯಾರಿಗೇ ಇರಲಿ, ಇನ್ಫೆಕ್ಷನ್ ಆಗಿರಲಿ, ಕ್ರಿಯೇಟಿನ್ ಲೆವೆಲ್ ಬಿದ್ದೋಗಿರಲಿ, ಏನೇ ಇರಲಿ, ಈ ಸೊಪ್ಪನ್ನ ವಾರಕ್ಕೆ 2 ಸತಿ ತಾವು ಅಡುಗೆ ಮಾಡ್ಕೊಂಡು, ಪಲ್ಯ ಆದರೂ ಮಾಡ್ಕೊಳ್ಳಿ, ಸೊಪ್ಪು ಸಾರಾದರೂ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ತಾವು ಹೊಟ್ಟೆಗೆ ಸೇವನೆ ಮಾಡ್ಕೊಂಡು ಬಂದರೆ ಕರೆಕ್ಟಾಗಿ 1.5 ತಿಂಗಳಲ್ಲಿ ನಿಮ್ಮ ಕ್ರಿಯೇಟಿನ್ ಲೆವೆಲ್ಲು ನಿಮ್ಗೆ ನಾರ್ಮಲ್ ಬರೋಕ್ಕೆ ಅವಕಾಶ ಇದೆ. ಇದರ ಹೆಸರು ಪುನರ್ನವ ಅಂತ ಸಂಸ್ಕೃತದಲ್ಲಿ ಕರೆಯುತ್ತಾರೆ. ನಾನು ಸುಮಾರು ಜನಕ್ಕೂ ಹೇಳಿದ್ದೀನಿ, ಇದರಿಂದ ಮುಕ್ತಿ ಹೊಂದಿರೋರು ಸುಮಾರು ಜನ ಇದ್ದಾರೆ.